ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತೊಂದು ದಿನ ನಾನು ರುಚಿಕರವಾದ ಮತ್ತು ಸಿಂಪಲಾಗಿ ಸ್ವೀಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ದೇವರ ಪ್ರಸಾದಕ್ಕೂ ಕೂಡ ಮಾಡ್ಕೋಬೋದು, ಮತ್ತು ನೀವೇನಾದ್ರು ಸ್ವೀಟ್ ತಿನ್ನಬೇಕು ಅನ್ಸಿದ್ರು ಕೂಡ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿರುತ್ತೆ. ಖಂಡಿತ ನೀವು ಒಂದ್ಸಲಿ ರೆಸಿಪಿನ ಟ್ರೈ ಮಾಡಿ. ಮತ್ತು ಇದು ಬೆಲ್ಲ ಹಾಕಿ ಮಾಡಿರ್ತೀವಲ್ಲ, ಅಷ್ಟೇ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದು ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಸ್ವೀಟ್ ಅವಲಕ್ಕಿ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಗ್ಯಾಸ್ ಅಂಟಿಸಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಕಪ್ಪು ಬೆಲ್ಲ ಹಾಕ್ಕೋತಾ ಇದ್ದೀನಿ. ನಾನು ಕಾಲು ಕೆ ಜಿ ಅವಲಕ್ಕಿ ತೊಗೊಂಡಿದ್ದೀನಿ. ಒಂದು ಬಟ್ಲು ಬೆಲ್ಲ ಹಾಕ್ಕೋತಾ ಇದ್ದೀನಿ. ಒಂದು ಬಟ್ಲು ಬೆಲ್ಲಕ್ಕೆ ಎರಡು ಬಟ್ಲು ನೀರು ಹಾಕ್ಕೋಬೇಕು. ಇದೇನೋ ಪಾಕ ಬರೋ ಹಾಗಿಲ್ಲ. ಬೆಲ್ಲ ಎಲ್ಲ ಕರಗಿ ಒಂದು ಸ್ವಲ್ಪ ಹೊತ್ತು ಕುದಿದ್ರೆ ಸಾಕು, ಸ್ವಲ್ಪ ಕುದಿಬೇಕು. ಇವಾಗ ಇದನ್ನು ಒಂದು ಸೈಡಲ್ಲಿ ಇಟ್ಬಿಟ್ಟು, ಇವಾಗ ಮತ್ತೆ ಇನ್ನೊಂದು ಸೈಡು ಗ್ಯಾಸ್ ಅಂಟಿಸ್ಕೊಂಡು ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಒಂದೆರಡು ಸ್ಪೂನು ತುಪ್ಪ ಹಾಕ್ಕೋತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ನಾವೇನು ಬಾದಾಮಿನೂ ಗೋಡಂಬಿ ತೊಗೊಂಡಿದ್ದೀವೋ ಅದನ್ನು ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಅರ್ಧ ಅರ್ಧ ಭಾಗ ಮಾಡ್ಕೊಂಡಿದ್ದೀನಿ. ಅದು ಒಂದು ಹತ್ತು ಪೀಸು, ಇದೊಂದು ಹತ್ತು ಪೀಸು, ಈ ಥರ ಭಾಗ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ತುಪ್ಪ ಬಿಸಿಯಾಗಿದೆ. ಇವಾಗ ಇದನ್ನು ನಾವು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆದಷ್ಟು ಸಣ್ಣ ಉರಿಲೇ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಕಪ್ಪಾಗೋಗುತ್ತೆ. ಇವಾಗ ದ್ರಾಕ್ಷಿ ಕೂಡ ದಪ್ಪ ಆಗಿದೆ. ಇವಾಗ ಫ್ರೈ ಆಗಿರೋದನ್ನ ಪ್ಲೇಟ್ಗೆ ತೆಗೆದು ಹಾಕ್ಕೋತಾ ಇದ್ದೀನಿ. ಇವಾಗ ಎಲ್ಲನೂ ಪ್ಲೇಟ್ಗೆ ಎತ್ತಿ ಹಾಕ್ಕೊಂಡಾಯ್ತು. ಇವಾಗ ಅದೇ ಬಾಣಲಿಲಿ ಅದೇ ತುಪ್ಪದಲ್ಲಿ ಕೊಬ್ಬರಿಕಾಯಿನ ಸ್ವಲ್ಪ ತುರಿದಿರೋದನ್ನ ನಾವು ಈ ಥರ ಹುರ್ಕೋಬೇಕು. ಇದು ಒಂದು ಬಟ್ಲು ತೊಗೊಂಡಿದ್ದೀನಿ, ಬಟ್ಲಲ್ಲಿ ಸ್ವಲ್ಪ ಕಮ್ಮಿ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕು. ಆದಷ್ಟು ಸ್ಟವ್ ಉರಿನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ, ಇಲ್ಲಾಂದರೆ ಸೀದೋಗುತ್ತೆ ಬೇಗ. ಇವಾಗ ಇದು ಹುರಿದಾಗಿದೆ, ಇದನ್ನು ಎತ್ತು ಹಾಕೋತಾ ಇದ್ದೀನಿ ಒಂದು ತಟ್ಟೆಗೆ. ಇವಾಗ ಒಂದು ಸೈಡಲ್ಲಿ ಇಟ್ಟಿರೋದು ಬೆಲ್ಲ ಕೂಡ ಕರಗಿ ಸ್ವಲ್ಪ ಕುದೀತೈತೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇವಾಗ ತಿರ್ಗಾ ಅದೇ ಪಾತ್ರೆಗೆ ಇನ್ನೂ ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡು ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಕಾಲು ಕೆ ಜಿ ಅವಲಕ್ಕಿ ತೊಗೊಂಡಿದ್ದೀನಿ. ಈ ಬಟ್ಲಲ್ಲಿ ಎರಡು ಬಟ್ಲು ಆಗಿದೆ, ಅಲ್ಲಿಗೆ ಕಾಲು ಕೆ ಜಿ. ಇದು ತೆಳು ಅವಲಕ್ಕಿ. ಆ ತುಪ್ಪ ಎಲ್ಲ ಬೆರೆಯೋ ಥರ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾನು ಏನು ಅವಲಕ್ಕಿ ತೊಗೊಂಡಿದ್ದೀನೋ ಎಲ್ಲ ಒಂದೇ ಬಟ್ಲಲ್ಲಿ ಬೆಲ್ಲ, ಅವಲಕ್ಕಿ, ಕೊಬ್ಬರಿ ಮೂರು ಒಂದೇ ಬಟ್ಲಲ್ಲಿ ಅಳತೆ ಮಾಡಿ ಹಾಕ್ಕೊಂಡಿದ್ದೀನಿ. ಎರಡು ಬಟ್ಲು ಅವಲಕ್ಕಿ, ಒಂದು ಬಟ್ಲು ಬೆಲ್ಲ, ಒಂದು ಬಟ್ಲು ಕೊಬ್ಬರಿ. ಇಷ್ಟನ್ನು ನಾವು ಅಳತೆ ಪ್ರಕಾರ ಮಾಡಿಕೊಂಡ್ರೆ ತುಂಬಾ ನೀಟಾಗಿ ಬರುತ್ತೆ. ಇವಾಗ ನೋಡಿ, ತುಪ್ಪದಲ್ಲಿ ನೀಟಾಗಿ ಎಲ್ಲ ಅವಲಕ್ಕಿ ಎಲ್ಲ ಬೆರ್ತಿದೆ. ಇದಕ್ಕೇನು ತುಪ್ಪ ಜಾಸ್ತಿನೇ ಹಾಕೋಬೇಕು ಅಂತ ಏನಿಲ್ಲ. ನಾನಿಲ್ಲಿ ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಕರಗಿರೋ ಬೆಲ್ಲನ ನಾನು ಇದಕ್ಕೆ ಅವಲಕ್ಕಿ ಒಳಗಡೆ ಸೋಸಿ ಹಾಕೋತಾ ಇದ್ದೀನಿ. ಅದರಲ್ಲಿ ಏನಾದರೂ ಕಲ್ಲು ಏನಾದರೂ ಇರುತ್ತೆ ಅಂತ ಬೆಲ್ಲದಲ್ಲಿ ಸೋಸಿ ಹಾಕೋತಾ ಇದ್ದೀನಿ. ಸ್ಟವ್ ಊರಿನ ಕಮ್ಮಿ ಇಟ್ಕೊಳ್ಳಿ ಸ್ವಲ್ಪ. ಇದು ಬೆಲ್ಲದ ನೀರು ಹಾಕಬೇಕಾದ್ರೆ. ಇವಾಗ ನಾನು ಎಲ್ಲನೂ ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ಎರಡು ಬಟ್ಲು ಅವಲಕ್ಕಿಗೆ ಒಂದು ಬಟ್ಲು ಬೆಲ್ಲ, ಎರಡು ಬಟ್ಲು ನೀರು ಹಾಕಿದ್ದೀನಿ. ಆಮೇಲೆ ಕೊಬ್ಬರಿ ಸ್ವಲ್ಪ. ಇಷ್ಟು ಹಾಕಿದ್ರೆ ಕರೆಕ್ಟಾಗಿ ಅಳತೆ ಸರಿ ಹೋಗುತ್ತೆ. ಇವಾಗ ನೀರಿನ ಅಂಶ ಅದೆಲ್ಲ ಕಮ್ಮಿ ಆಗೋವರೆಗೂ ನಾವಿದನ್ನು ಆ ನೀರೆಲ್ಲ ಕಮ್ಮಿ ಆಗೋವರೆಗೂ ಕುದಿಸ್ಕೋಬೇಕು. ಈಗ ಚೆನ್ನಾಗಿ ಕುದೀತೈತೆ ನೋಡಿ. ನೀವು ಅಳತೆ ಪ್ರಕಾರನೇ ಮಾಡ್ಕೊಳ್ಳಿ, ಅದು ಕರೆಕ್ಟಾಗಿ ಬರುತ್ತೆ. ಅವಲಕ್ಕಿ ನೀರಲ್ಲೇ ಕುದ್ದಿ ಸ್ವಲ್ಪ ಮೆತ್ತಗಾಕಬೇಕು. ನೋಡಿ, ಇವಾಗ ಕಮ್ಮಿ ಆಯ್ತೈತೆ. ನಾನು ಏಲಕ್ಕಿ ಕಾಯಿ ಹಾಕ್ತಾಯಿದ್ದೀನಿ, ಪುಡಿ ಮಾಡ್ಕೊಂಡಿರೋದು. ನಾವೇನು ಕೊಬ್ಬರಿನ ಹುರಿದು ಇಟ್ಕೊಂಡಿದ್ವೋ ಈ ಕೊಬ್ಬರಿ ಹಾಕ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಬೆಲ್ಲದ ನೀರು ಇನ್ನೂ ಕಮ್ಮಿ ಆಗುತ್ತೆ. ಈ ಅವಲಕ್ಕಿಲಿ ಈ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಸ್ವೀಟನ್ನ ನೋಡಿ ಹಾಕ್ಕೊಳ್ಳಿ ಬೆಲ್ಲನ. ನಿಮಗಿನ್ನೂ ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕ್ಕೋಬೋದು. ನಾನು ಎರಡು ಬಟ್ಲು ಅವಲಕ್ಕಿಗೆ ಒಂದು ಬಟ್ಲು ಬೆಲ್ಲ ಹಾಕಿದ್ದೀನಿ. ನಾವೇನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲನೂ ಫ್ರೈ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಈ ಟೈಮಲ್ಲಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ಸ್ಟವ್ ಊರಿನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕು ನಾವು.
ನೋಡಿ, ಇವಾಗ ಇದು ರೆಡಿಯಾಗಿದೆ. ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಹಾಗೆ ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಏನೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ಮೊದಲು ನೀವು ನೋಡ್ಬೋದು. ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೋಡಿ, ಅವಲಕ್ಕಿ ನೋಡ್ತಾಯಿದ್ರೆ ತಿನ್ನಬೇಕು ಅನಿಸ್ತಾಯ್ತಾ? ನೀವು ಒಂದ್ಸಲ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ನಾನು ಹಾಕೋ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು.